ನನ್ನ ಹೆಸರು ಮಹೇಶ್ ನಾಯ್ಕ್ ಅಡಿಗದ್ದೆ ಅಂತ. ನಾನು ವೃತ್ತಿಯಲ್ಲಿ ವಕೀಲ ಹಾಗೂ ಈ ಒಂದು ನಗರಬಸ್ತಿಕೇರಿ ಗ್ರಾಮದ ನಾಗರಿಕನಾಗಿ ನಮ್ಮ ವ್ಯಾಪ್ತಿಯಲ್ಲಿ ಇದೇ ಬರುವ 7ನೇ ತಾರೀಕು ಚುನಾವಣೆ ನಡೀಲಿಕ್ಕಿದೆ. ನಮ್ಮ BJP ಅಭ್ಯರ್ಥಿಯಾಗಿ Kageri ಸ್ಪರ್ಧಿಸ್ತಾ ಇದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ನಮಗೆ ಮೋದಿಜಿನೇ ನಮ್ಮ ಕ್ಷೇತ್ರದಲ್ಲಿ ಸ್ಪರ್ಧಿಸ್ತಾರೆ ಅನ್ನುವಂಥ ಭಾವನೆ ಎಲ್ಲರಲ್ಲೂ ಇದೆ. ಅದೇ ರೀತಿಯಲ್ಲಿ ನಾವು ಕೂಡ ಕೆಲಸ ಮಾಡ್ತಿದ್ವಿ. ನಾವು ನಮ್ಮ ಹತ್ತಿರವಿರುವಂಥ ಎಲ್ಲರಿಗೂ ಕೂಡ BJPಗೆ ಮತ ನೀಡಿ ಅಂತ ನಾವು ಕೂಡ ರಿಕ್ವೆಸ್ಟ್ ಮಾಡ್ತಾಯಿದ್ವಿ. ಕಾರಣ ಇಷ್ಟೇ, ನಮಗೆ ಮೋದಿ ಬೇಕು ಸರ್. ಮೋದಿ ಇಲ್ಲದೆ ದೇಶ ಯಾವ ಕಾರಣಕ್ಕೂ ಮುಂದೊಂದು ದಿನ ಅತ್ಯಂತ ಪರಿಸ್ಥಿತಿ ಬೇರೆ ಮಟ್ಟಕ್ಕೆ ಹೋಗ್ಬೋದು. ಅದಕ್ಕೋಸ್ಕರ ನಮಗೆ ಮೋದಿಜಿ ಬೇಕೇ ಬೇಕು. ಯಾಕಂತ ಹೇಳಿದ್ರೆ ಹಿಂದೊಂದು ದಿನ ಇತ್ತು, ನಮ್ಮ ಹಿಂದುಳಿದ ದೇಶ ಯಾವುದು ಕೇಳಿದ್ರೆ ಮೊದಲು ಮಕ್ಕಳೆಲ್ಲ ಹೇಳ್ತಿದ್ರು ಭಾರತ ದೇಶ ಹಿಂದುಳಿದ ದೇಶ ಅಂತ, ಹಿಂದುಳಿದ ಬಡ ದೇಶ ಅಂತ ಹೇಳ್ತಾಯಿದ್ರು. ಆದರೆ 60 ವರ್ಷ ಆಳಿ ಹಿಂದುಳಿದವಾಗಿ ಇಡುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತು ಅವತ್ತು. ಆದರೆ 10 ವರ್ಷದಲ್ಲಿ, ಕಳೆದ 10 ವರ್ಷದಲ್ಲಿ ಮೋದಿಜಿ ಮುಂದುವರೆದ ರಾಷ್ಟ್ರವನ್ನಾಗಿ ಭಾರತವನ್ನು ಮಾಡ್ತಾ ಇದ್ದಾರೆ. ಅಂತಹ ಮಹತ್ ಕಾರ್ಯಕ್ಕೆ ನಮ್ಮೆಲ್ಲರ ಕೊಡುಗೆ ಇರಲೇಬೇಕು. ಈ ಒಂದು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸುವುದು, ನಮ್ಮ ವೋಟ್ ಹಾಕುವುದು ನಾವು ನಮ್ಮ ಅಭ್ಯರ್ಥಿಗೆ ಆದರೂ ಕೂಡ ನಮ್ಮ ಮತ ಮೋದಿಜಿಗೆ ಅನ್ನುವಂಥದ್ದು ಈ ಸಲ ಎಲ್ಲರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ. ಹಾಗಾಗಿ ಈ ಸಲ ನಮ್ಮ ಮತ ಮೋದಿಜಿಗೆ.